ಲೋಗಳೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಮಿತ್ರಮ್ಮ ಎಲ್ಲಪ್ಪ ಇದೀವಿ ಅಂದ್ರೆ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಚಿಕ್ಕಪೇಟೆಯಲ್ಲಿರುವಂಥ Rajatha Complex ಅಲ್ಲಿ ಬರುವಂಥ ಈ ಸ್ಟೋರ್ನ ವಿಶೇಷತೆ ಏನಪ್ಪಾ ಅಂದರೆ ಪ್ರತಿದಿನ ನಿಮಗೆ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಎಷ್ಟೋ ಜನ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಯಾಕೆ ಡೈಲಿ ಇವರದೇ ವಿಡಿಯೋ ಹಾಕ್ತಾ ಇದ್ರ ಅಂತ ಕೇಳ್ತಿರಲ್ಲ, ಅದರಿಂದ ಪ್ರತಿದಿನ ಹೊಸ ಕಲೆಕ್ಷನ್ಸ್ ಇರೋದ್ರಿಂದ ಪ್ರತಿದಿನ ಹೊಸ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಇದನ್ನ ದಾಟಿ ಈವ್ನಿಂಗ್ ಟೈಮಲ್ಲಿ ನಾನು ನಿಮಗೆ ಬೇರೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇನ್ನೂ ಕೂಡ ಇವಾಗ ನೋಡ್ತಾ ಇದ್ರಲ್ಲವ್ರ, ಇಲ್ಲಿ ಬಂದ್ಬಿಟ್ಟು ನಿಮಗೆ ಕಾಂಜೀವರಂ, ಧರ್ಮವರಂ, ಆರಣಿ, ಸೆಮಿ ಕಂಚಿ, ರೇಷ್ಮೆ ಸೀರೆಗಳೆಲ್ಲ ಬಂದ್ಬಿಟ್ಟು ಅವೈಲಬಲ್ ಇದೆ. ಎಸ್ಪೆಷಲಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸೂಪರ್ ಅಫೋರ್ಡಬಲು. ಸೊ ಈ ಸತಿ ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಸೀರೆಗಳೆಲ್ಲ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ದು ಎರಡೇ ಶಾಪ್ ಇರುತ್ತೆ ಮೇಡಮ್. ಬೇರೆ ನೇಮಲ್ಲಿ ಯಾವ್ದೇ ರೀತಿಯ ಶಾಪ್ಗಳಲ್ಲಿ ಏನಕ್ಕೆ ಅಂದ್ರೆ ಇಲ್ಲಿ ಸಾಕಷ್ಟು ಜನ ಅವ್ರದೇ ನೇಮ್ ಅವ್ರದೇನೆ ಬೇರೆ ನೇಮಲ್ಲಿ ಇದೆ ಬನ್ನಿ ಅಂತ ಕನ್ಫ್ಯೂಷನ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಇದು ಹೇಳ್ತೀನಿ, ನಮ್ದು ಎರಡೇ ಶಾಪ್ ಇರುತ್ತೆ. ಎರಡು ಶಾಪನ್ನು Bengaluru Chickpet Rajatha Complex ಅಲ್ಲಿ ಇರುತ್ತೆ.
ಓಕೆ
ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್. ಬೇರೆ ಯಾವ್ದಂತ ನೇಮಲ್ಲಿ ಶಾಪ್ಗಳಿಲ್ಲ. ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಮತ್ತೆ ಇನ್ನೊಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ, Rajatha Complex ಎಂಟ್ರಿ ಆದಾಗ ಮೆಟ್ಲ ಹತ್ರ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ ಅಂತ ಹೇಳ್ತಾ, ನಿಮ್ಗೆ ಆ ಮೆಟ್ಲ ಹತ್ರ ಅಂತೂ ಸಾಕಷ್ಟು ಜನ ಆ ಕಡೆ ಈ ಕಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map link ಕೂಡ ಇರುತ್ತೆ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗೌನ್ ಸ್ಟಿಚಿಂಗ್ ತೋರಿಸ್ತೀನಿ. ಇವತ್ತು ಆಕ್ಚುಲಿ ಬ್ಲೌಸ್ ಸ್ಟಿಚಿಂಗ್ ಇದೆ, ಇವತ್ತು ಗೌನ್ ಮಾಡ್ರ ಗೌನ್ ಸ್ಟಿಚಿಂಗ್ ಆಗಿದೆ, ಅದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಓಕೆ
ಜೊತೆಗೆ ಇವತ್ತು 3000 ರೂಪಾಯಿಂದ 5000 ರೂಪಾಯಿಗೆ ಏನೇನು ಸಾರೀಸ್ ಬರುತ್ತೆ ಆ ಸಾರೀಸ್ನು ಕೂಡ ಇವತ್ತು ತೋರಿಸ್ತೀನಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
Okay sir.
ನೋಡಿ, ಈಗ ಒಂದು ಗೌನ್ ಸ್ಟಿಚ್ ಆಗಿರೋ ಗೌನ್ ತೋರಿಸ್ತಾ ಇದೀನಿ.
ವಾ,
ಸೂಪರ್ ಆಗಿದೆ ಗೌನ್, ಬಹಳ ಬಹಳ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸಖತ್ ಶೈನಿ ಆಗಿದೆ. ಆಕ್ಚುಲ್ ಆಗಿ ಇದು ಇಂಡೋ ವೆಸ್ಟರ್ನ್ ಗೌನ್ಸ್ ಅನ್ಸುತ್ತಲ್ಲ ಸರ್, ಲೈಕ್.
ಎಸ್ ಮೇಡಮ್, ಬಹಳ ಚೆನ್ನಾಗಿದೆ. ಇದ್ರ ಬ್ಲೌಸ್, ಇದು ಒಂದು ಬ್ಲೌಸ್ ಬರುತ್ತೆ
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ವರ್ಕ್ ಮಾಡಿದ್ದಾರೆ ಅಂತ.
ನೋಡಿ, ಬಹಳ ಚೆನ್ನಾಗಿದೆ.
ಸೊ ಇದು ಬಂದ್ಬಿಟ್ಟು ನಮಗೆ ಈ ಥರ ಪ್ರಿನ್ಸ್ ಕಟ್ ಕೊಟ್ಟಿದ್ದಾರೆ.
ಹೌದು,
ಪ್ರಿನ್ಸಸ್ ಕಟ್ ಎಲ್ಲ ಕೊಟ್ಟು ತುಂಬಾನೇ ಯುನೀಕ್ ಆಗಿ ಮಾಡಿದ್ದಾರೆ. ಯಾರಿಗಾದ್ರೂ ಈ ಥರ ಗೌನ್ಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಬೋದು ಅಂದರೆ ಮಾಡ್ಕೊಬೋದು. ಸೊ ಇದು ಕೂಡ ಓಹೋ
ಸಖತ್ತಾಗಿದೆ. ಇದು ಡಬಲ್ ಬ್ಲೌಸ್ ಮೇಡಮ್. ಯಾಕಂತಂದ್ರೆ ಎರಡು ಒಂದೇ ತರ ಯಾರು ಯೂನಿಫಾರ್ಮ್ ಮಾಡಿಸಿದ್ದಾರೆ, ಎರಡು ಪೀಸ್ ಒಂದೇ ತರ ಯೂನಿಫಾರ್ಮ್ ಮಾಡಿಸಿದ್ದಾರೆ.
ಸೂಪರ್ ಸರ್. ಅಂದರೆ ಯೂನಿಫಾರ್ಮ್ ಕೂಡ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ ಮೇಡಮ್, ಮಾಡ್ಕೊಡ್ತೀವಿ.
ಸೊ ಮದರ್ ಡಾಟರ್ ಕಾಂಬೋ ಎಲ್ಲ ಥರದ.
ಎಸ್, ಕಸ್ಟಮೈಸ್ ಕೂಡ ನಾವು ಮಾಡಿಸ್ಕೊಡ್ತೀವಿ, ಕಸ್ಟಮೈಸ್ ಕೂಡ.
ಎಸ್, ಆರಿ ವರ್ಕ್ ಬ್ಲೌಸ್ ಎಲ್ಲನೂ ಒಂದೇ ಅಂಗಡಿಯಲ್ಲಿ.
ಎಸ್ ಎಸ್ ಎಸ್,
ಸೊ ನೀವು ಇಲ್ಲೇ ಕೂಡ ಬ್ಲೌಸ್ ಸಾರಿ ಸೀರೆಗಳನ್ನ ತೊಗೊಬೋದು, ಇಲ್ಲೇ ಬಂದ್ಬಿಟ್ಟು ನೀವು ಸ್ಟಿಚಸ್ ಮಾಡ್ಕೊಬೋದು. ಆರ್ ಎಲ್ಸ್ ನೀವು ಬೇರೆ ಕಡೆ ಸೀರೆ ತೊಗೊಂಡಿದ್ರು ಅಂದ್ರೂ ಇಲ್ಲಿ ಬಂದು ಸ್ಟಿಚ್ ಮಾಡಿಸ್ಕೊಬೋದು.
ಬಹಳ ಬಹಳ ಚೆನ್ನಾಗಿದೆ. ಇದು ಬಂದು ಶೋಭಕ್ ಅವರು ಡಿಸೈನರ್ ಇದಕ್ಕೆ.
Oh yes, <laughs> Shubha ma'am designer. Yes, ನನಗೆ ಕೂಡ ಗೊತ್ತು. She's such a talented. ಯಾರು ಅಲ್ಲ ಸರ್ ಅವ್ರ ವೈಫ್ ಅವರು. ಸೊ ಬೇಕು ಅಂದ್ರೆ ಇದನ್ನು ಮಾಡಿಸ್ಕೋಬಹುದು.
ಬಹಳ ಚೆನ್ನಾಗಿದೆ, ಬನ್ನಿ ನೋಡಿ, ಬಹಳ ಡಿಫ್ರೆಂಟ್ ಆಗಿ ನಾನು ನಿಮ್ಗೆ ಮಾಡಿಸ್ಕೊಡ್ತೀನಿ.
ಸಾನ್ವಿ ಬಟಿಕ್ನ ಮೇಂಟೈನ್ ಮಾಡ್ತಾ ಇರೋದು ಶೋಭಾ ಮ್ಯಾಮ್ ಅವರು. ಇನ್ ಕೇಸ್ ನಿಮ್ಗೆ ಏನಾದರೂ ಈ ಥರ ಬ್ಲೌಸ್ ಆರಿ ವರ್ಕ್ ಎಲ್ಲ ಮಾಡ್ಕೋಬೇಕು ಅಂದರೆ ಧಾರಾಳವಾಗಿ ಬನ್ನಿ ನೋಡಿ, ನಿಮಗೆ ಬೇಕು ಅಂದರೆ ಮಾಡ್ಕೊಳ್ಳಿ. ಸೊ ಸ್ಯಾರೀಸ್ಗಳನ್ನ ನೋಡೋಣ ಸರ್.
ಎಸ್ ನೋಡಿ, ಈಗ ನೆಕ್ಸ್ಟ್ ಒಂದು ಬ್ರೊಕೇಡ್ ಸಾರಿ ಕೊಡ್ತಾನೆ, ಕುಟ್ಟು ಬ್ರೊಕೇಡ್ ಸಾರಿ, beautiful ಸಾರಿ, ಸಖತ್ತಾಗಿರೋ ಸಾರಿ.
Okay,
ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಈ ಸಲ ನಿಮ್ಗೆ ಗ್ರೀನ್ ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದೀನಿ, ಯಾಕಂತಂದ್ರೆ ಹಚ್ಚ ಹಸಿರಾಗಿರ್ಲಿ ಅಂತ,
yes. <laughs> So obviously ಇದು ಒಂದು ಒಳ್ಳೆ ಸಂಕೇತ ಅಂತಲೇ ಹೇಳ್ಬೋದು. ಗ್ರೀನ್ ಬಂದ್ಬಿಟ್ಟು ಯೂಶಲಿ ಎಂಗೇಜ್ಮೆಂಟ್ಸ್ಗೆ, ಆಮೇಲೆ ಸೀಮಂತಕ್ಕೆ ಎಲ್ಲದಕ್ಕೂ ಪ್ರಿಫರ್ ಮಾಡ್ತಾರೆ.
ಶುಭ ಕಾರ್ಯಕ್ಕೆ ಗ್ರೀನ್ ಒಳ್ಳೇದಂತ.
ಸೊ ಆದ್ರಿಂದನೇ ನಿಮಗೇನಾದರೂ ಬೇಕು ಅಂದರೆ ನೀವು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. So
3000 ರೂಪಾಯಿ ಹೆಂಗಿದೆ ನೋಡ್ರಿ ಸಾರಿ ಇದು.
yes, not only green, ನಂತರ ಯಾರಾದರೂ ಬ್ಲ್ಯಾಕ್ ಫ್ಯಾನ್ ಆಗಿದ್ರಿ ಅಂದರೆ ನಿಮ್ಗೆ ಅದು ಕೂಡ ಅವೈಲಬಲ್ ಇದೆ. ಬಟ್ ಎಷ್ಟೋ ಜನ ವಿಷಯ ಅದು ಲೈಕ್ ಒಂದು ಲೈಕ್ ಅಷ್ಟು ರೆಸ್ಟ್ರಿಕ್ಷನ್ ಮಾಡ್ತಾರೆ ಬ್ಲ್ಯಾಕ್ ಕಲರ್ ಸ್ಯಾರಿನ ಆ ಥರ.
ಹೌದು,
End of the day it's your wish. ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಕೋಬೋದು.
ಎಸ್, ಒಂದ್ ಸಾರಿನಾದ್ರೂ ಬ್ಲಾಕ್ ಇರ್ಬೇಕು, ಯಾಕಂದ್ರೆ ಗ್ರೀನ್ ಎಷ್ಟು ಹಚ್ಚ ಹಸಿರಾಗಿ ಶುಭ ಕಾರ್ಯಕ್ಕೆ ಒಳ್ಳೇದು ಅಂತ ಹೇಳ್ತೋ ಹಾಗೆ ಒಂದು ದೃಷ್ಟಿ ಚುಕ್ಕೆ ತರ ಒಂದು ಬ್ಲಾಕ್ ಸಾರಿ ಇರ್ಬೇಕು.
ಇಡಬೇಕಲ್ಲವ್ರ. ಹಾಂ ಹಾಂ, ಬ್ಲ್ಯಾಕ್ ಇರುತ್ತೆ. ಎಸ್, ಸೊ ಸರ್ ಹೇಳ್ದಂಗೆ ನಿಮ್ಗಾದ್ರೂ ಬ್ಲ್ಯಾಕ್ ಇಷ್ಟ ಅಂದರೆ ಅದು ಕೂಡ ಇಲ್ಲಿ ಕಲೆಕ್ಷನ್ಸ್ ಇದೆ, ನೀವು ಬರ್ಬೋದು, ಬಂದು ನೋಡಿ ನಿಮಗೆ ಯಾವ ಕಲರ್ಸ್ ಬೇಕು.
ಹೌದು,
ಇವಾಗ ತುಂಬ ಜನ ಬಂದ್ಬಿಟ್ಟು ಪೀಚ್ನ ಬಂದ್ಬಿಟ್ಟು ಇವಾಗ ಪ್ರಿಫರ್ ಮಾಡ್ತಾರೆ, ಅಂಥವ್ರಿಗೂ ಕೂಡ ಇಲ್ಲಿ ಅವೈಲಬಲ್ ಇದೆ.
ಇಲ್ಲೇ ಸಾರಿ ತಗೊಂಡು ಇಲ್ಲೇ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು, ನಮ್ ಶೋಭಾಕ್ ಅವ್ರದ್ದು ಬೊಟಿಕ್ ಇದೆ, ಸ್ಟಿಚ್ ಮಾಡಿಸ್ಕೊಂಡು ಖುಷಿ ಖುಷಿಯಾಗಿ ಹೋಗ್ಬಿಡ್ಬೋದು.
ಸೊ ಎಸ್, ಸ್ಟಿಚ್ ಮಾಡಿಸ್ಕೊಬೋದು. ಎಸ್, ಸಾನ್ವಿ ಬಟಿಕಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಬೋದು.
ಹೌದು,
ತುಂಬಾನೇ ಒಳ್ಳೆ ಒಳ್ಳೆ ಐಟಮ್ಸ್ಗಳೆಲ್ಲ ಇದೆ. ಬೇಕು ಅಂದರೆ ಇದನ್ನೆಲ್ಲ ಕೂಡ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಯಿತು ಅಂದರೆ ಈಗಲೇ ಕೂಡ ಬಂದು ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಮುಖಾಂತರವಾಗಿ ಸೀರೆ ಪರ್ಚೇಸ್ ಮಾಡ್ಕೋಬೋದು. ಪ್ರೈಸ್ ಎಷ್ಟು ಸರ್?
3000 ಮೇಡಮ್.
3000 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
Yes madam, 3300 rupees ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಂತ tissue, premier Tissue.
tissue. S,
ನಾನು ಯಾಕಂದ್ರೆ ಟಿಶ್ಯೂನಲ್ಲಿ ಜಾಸ್ತಿ ವೆರೈಟೀಸ್ ತೋರಿಸ್ತೀನಿ, ಇವಾಗ ಟ್ರೆಂಡ್ ಇರೋದು ಟಿಶ್ಯೂನೇ, ಹಾಗಾಗಿ ಟಿಶ್ಯೂನಲ್ಲಿ ಜಾಸ್ತಿ ವೆರೈಟೀಸ್ ತೋರಿಸ್ತೀನಿ. ನೋಡಿ, ಇದೊಂದು ಸಖತ್ತಾಗಿರೋಂಥ ಟಿಶ್ಯೂ ಸಾರಿ, ಒಂದಕ್ಕಿಂತ ಒಂದು ಸೂಪರ್ ಸಾರೀಸ್ ಇವೆಲ್ಲ, ಬ್ಯೂಟಿಫುಲ್ ಸಾರೀಸ್ ನೋಡಿ.
ಆ ಟಿಶ್ಯೂನಲ್ಲಿ ಇದೆಲ್ಲ ಬಂದ್ಬಿಟ್ಟು ಸಿಲ್ವರು, ಇಲ್ಲಿ ಬಂದ್ಬಿಟ್ಟು ಕಾಪರು, ಅದು ಬೆಸ್ಟ್ ಆಗುತ್ತೆ.
ಹೌದು ಮೇಡಮ್, ಹೌದು, ವೆರೈಟೀಸ್ ಸಖತ್ತ ಬರುತ್ತೆ. ಟಿಶ್ಯೂ ಬಂದು ಇವಾಗ ಟ್ರೆಂಡ್ ಅಲ್ಲ ಮೇಡಮ್, ಹಾಗಾಗಿ ಟಿಶ್ಯೂನಲ್ಲಿ ಸ್ವಲ್ಪ ವೆರೈಟೀಸ್ ಜಾಸ್ತಿ ಬರುತ್ತೆ ನೋಡಿ.
ಹೌದು.
ಇದೆಲ್ಲ ಬಂದು ಟಿಶ್ಯೂ ಸಾರೀಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್. ಕಲರ್ಸ್ ಅಂತೂ ಸೂಪರ್ ಕಲರ್ಸ್, ಎಲ್ಲ ಪೇಸ್ಟಲ್ ಕಲರ್ಸ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಟಿಶ್ಯೂ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ತುಂಬ ವೆರೈಟೀಸ್ ಇದೆ.
ಉಟ್ಟೋರ್ ಖುಷಿ ಆಗ್ತದೆ.
ಸರ್, ಸ್ಟಾರ್ಟಿಂಗ್ ಎಷ್ಟು ರೂಪಾಯಿಂದ ಇದೆ ಸರ್ ನಿಮ್ಮ ಹತ್ರ ಟಿಶ್ಯೂ ಸಿಲ್ಕ್?
ಟಿಶ್ಯೂ 1500 ಸಿಕ್ಕತ್ತೆ ನಿಮಗೆ, 1500 ರೂಪಾಯಿ ಟಿಶ್ಯೂ ಸಿಕ್ಕತ್ತೆ ನಮ್ಮಲ್ಲಿ.
1500.
ಯಾಕಂದ್ರೆ ಟಿಶ್ಯೂ 50,000 ರೂಪಾಯಿಗೂ ಐತೆ, ಒಂದೂವರೆಯಿಂದ ಸ್ಟಾರ್ಟ್ ಆಗಿ 50,000 ರೂಪಾಯಿಗೂ ಎಲ್ಲ ಫ್ರೆಶ್ ಹಾಕೋ ನ್ಯೂ ಐಟಮ್ಸ್.
ಓಕೆ,
ಇದೆಲ್ಲ ಬಂದು ನಿಮಗೆ 3300 ರುಪೀಸ್ ಆಗಿದೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 3300 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 3400 ರೂಪಾಯಿ ಒಂದು super item, fancy designer saree ಇದು.
Fancy designer sari.
Designer brocade, reception ಕೊಡ್ತಾರಲ್ಲ ಆ ತರ ಸಾರಿ ಇದು.
ರಿಸೆಪ್ಷನ್ಗೆ Budget friendly reception sari.
Budget friendly reception.
ನೀವು ಹೇಳಿದ್ ನನಗೊಂದು ಮಾತು ನೆನಪು, ಬಡವ್ರ ಮನೆ ಬಾದಾಮಿ.
Yes madam, ಬಡವರ ಮನೆ ಬಾದಾಮಿ ಅಂದ್ರೆ ಒಂದೇನಾದ್ರೆ ಎಲ್ರು ಕೂಡ 15,000 20,000 ರೂಪಾಯಿ ಸೀರೆ ಉಡಲಿಕ್ಕೆ ಆಗಲ್ಲ.
ಎಸ್. ಹ್ಮ್. ಎಸ್.
ಅಂತವ್ರು ಬಂದು ಈ ಸಾರಿನ ಖರೀದಿ ಮಾಡಿ ಆರಾಮಾಗಿ ರಿಸೆಪ್ಷನ್ ಕೊಡ್ಬೋದು. ಯಾಕಂತಂದ್ರೆ ಈಕ್ವಲ್ ಟು 15,000 ರುಪೀಸ್ ಸಾರಿ ತರ ಇರ್ತದೆ. ಬಟ್ ಏನಂದ್ರೆ ಇಮಿಟೇಡ್ ಇದೆ ಅಷ್ಟೇ.
ಹೌದು.
ಅದು ಪ್ಯೂರ್ ಬರುತ್ತೆ, ಇದು ಇಮಿಟೇಟ್ ಬರುತ್ತೆ.
ಓಕೆ. ಹ್ಮ್.
ಯಾಕಂದ್ರೆ ಈಗ ನಮ್ಗೆ ಏನ್ ದೇವ್ರು ಏನ್ ಕೊಟ್ಟಿರ್ತಾನೆ ಅದ್ರಲ್ಲಿ ತೃಪ್ತಿ ಪಡೋಣ ಅಲ್ವಾ?
ಎಸ್.
ನಾವು ಅದೇ ತರ ಇರ್ಬೇಕು ಅಂತ ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ದೇವ್ರು ಏನ್ ಕೊಡ್ತಾನೆ ಅದ್ರಲ್ಲಿ ಖುಷಿ ಪಡೋಣ.
ಖಂಡಿತ. ಸೊ ಫ್ರೆಂಡ್ಸ್, ಈ ಸ್ಯಾರೀಸ್ಗಳನ್ನ ಕೂಡ ನೀವು ಪ್ರಿಫರ್ ಮಾಡ್ಕೊಬೋದು. ಅಂಡ್ ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಇರೋದ್ರಿಂದ ನಿಮಗೆ ಆರಿ ವರ್ಕ್ ಬ್ರೈಡಲ್ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಡ್ತಾರೆ.
ಹೌದು,
ಸೊ ಎಷ್ಟೋ ಜನ ಬಂದ್ಬಿಟ್ಟು ಗ್ರ್ಯಾಂಡ್ ಆಗಿ ಬ್ರೈಡಲ್ಸ್ ತರ ಮತ್ತೆ ಗೂಗಲ್ ಫೋಟೋಸ್ ಎಲ್ಲ ಇಟ್ಕೊಂಡಿರ್ತಾರಲ್ಲ, ನಿಮ್ಗೆ ಆ ಥರ ಬೇಕು ಅಂದ್ರೆ ಅದು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಅಂಡ್ ಫಿನಿಶಿಂಗ್ ಬಂದ್ಬಿಟ್ಟು ಸೂಪರ್ ಪಕ್ಕಾ ಇರುತ್ತೆ. ಸೊ ಇದು ಬೇಕಂದ್ರೆ ಈ ತರ ಕೂಡ ಮಾಡಿಸ್ಕೊಬೋದು. ಬ್ರೈಡಲ್ ಸಿಲ್ಕ್ ಸ್ಯಾರಿ ಅಂದ್ರೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬ್ರೈಡಲ್ ಸಿಲ್ಕ್ ಸ್ಯಾರಿ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
3400 ರೂಪಾಯಿ,
ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
3400 ರೂಪಾಯಿ ಮೇಡಮ್. ಬಹಳ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಸಾರಿ.
3400 ರೂಪಾಯಿ. ಎಸ್, 3400 ರುಪೀಸ್ಗೆ ಸೂಪರ್ ಸ್ಯಾರಿ ಇದಾಗಿರುತ್ತೆ.
ನೆಕ್ಸ್ಟ್ 3600 ರೂಪಾಯಿಗೆ ಒಂದು ಮೀನಾ ಟಿಶ್ಯೂ ಕೊಡ್ತಾ ಇದ್ದೀನಿ.
ಓಕೆ.
ತುಂಬಾ ಚೆನ್ನಾಗಿದೆ sari,
S.
beautiful item, contrast, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್.
ಮೀನಾ ಟಿಶ್ಯೂ ಕೂಡ ಇವಾಗ ಟ್ರೆಂಡ್ ಅಲ್ಲ ಸರ್?
ಸಖತ್ತಾಗಿದೆ ಐಟಮ್, ಸಖತ್ತಾಗಿದೆ ಮೇಡಮ್.
ಹ್ಮ್.
ಏನ್ ಎಷ್ಟ್ ಕೇಳ್ತೀರ ಅಷ್ಟು ವೆರೈಟೀಸ್ ಕೊಡ್ತೀನಿ, ಬನ್ರಿ ಖರೀದಿ ಮಾಡಿ. ನೀವು ಎಷ್ಟ್ ಬೇಕಾ ವೆರೈಟಿ ತಗೊಂಡೋಗಿ, ಸಂತೋಷವಾಗಿ ಕೊಡ್ತೀನಿ.
Sure sure sure.
ಇದೇ ನಗು ಮುಖ, ಇದೇ ಸ್ಮೈಲ್ ಅಲ್ಲಿ ಕೊಡ್ತೀನಿ. ನೀವು ಎಕ್ಸ್ಚೇಂಜಿಗೆ ಬಂದ್ರು ಕೂಡ ಇದೇ ಸ್ಮೈಲ್ ಮುಖದಲ್ಲೇ ತೋರಿಸ್ತೀನಿ. ನೀವು ಎಕ್ಸ್ಚೇಂಜಿಗೆ ಬಂದಾಗಲೂ ಬೇಜಾರು ಮಾಡ್ಸ್ರೆ ಅವತ್ತು ಕೂಡ ಇದು ಮಾಡೋದು ಬೇಕಾದ್ರೆ. ಬಟ್ ಏನಂದ್ರೆ ಈ ಫೋಲ್ಡಿಂಗ್ ಕಂಡೀಷನ್ ನೀಟಾಗಿರ್ಲಿ ಅಂತ ಹೇಳ್ತೀವಿ ನಾವು.
ಎಸ್, ಹೇಗ್ ತಗೊಂಡ್ ಹೋದ್ವಿ ಹಾಗೆ ತಗೊಂಡ್ಬರ್ಬೇಕು,
ಹಾಗೆ ತಗೊಂಬಂದ್, ಯಾಕಂದ್ರೆ ಫೋಲ್ಡಿಂಗ್ ಕಂಡೀಷನ್ ಹಾಳಾದ್ರೆ ಮತ್ತೆ ನಾವು ಬೇರೆ ಮಾರಕ್ಕಾಗಲ್ವಲ್ಲ.
ಮಾರಕ್ಕಾಗಲ್ಲ.
ಹಂಗಾಗಿ ಅವಾಗ ಸ್ವಲ್ಪ ವಾದ ವಿವಾದಗಳು ಜಾಸ್ತಿ ಆಗ್ಬಿಡುತ್ತೆ.
ಅದು ಎಲ್ಲ ಅಂಗಡಿಗಳಲ್ಲೂ ಇದ್ದಿದ್ದೆ. ಅಂದ್ರೆ like end of the day ಅದು ನಡೆದೇ ನಡೆಯುತ್ತೆ.
ಅದಕ್ಕೋಸ್ಕರ ದಯವಿಟ್ಟು ಅದ್ರ ಆ ವಿಚಾರದಲ್ಲಿ ಬೇಜಾರು ಮಾಡ್ಕೊಂಡು, ಫೋಲ್ಡಿಂಗ್ ಹಾಳಾದ್ರೆ ನಾವು ಇನ್ನೊಬ್ರಿಗೆ ಸೇಲ್ ಮಾಡ್ಬೇಕಲ್ವಾ, ಹಾಗಾಗಿ ಆಗಲ್ಲ.
ಹ್ಮ್. ಹೌದು ಹೌದು.
ನೋಡಿ, ಇದು 3600 ರೂಪಾಯಿಗೆ ಸಖತ್ತಾಗಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಟಿಶ್ಯೂ. ಬನ್ರಿ ಖರೀದಿ ಮಾಡಿ. ಹೆಂಗಿದೆ ನೋಡ್ರಿ ಸಾರಿ ಇದು. ನೋಡಿ, ಇದೆಲ್ಲ ಹೊಸ ಡಿಸೈನ್ಸ್ಗಳಿವೆಲ್ಲ ಸೂಪರ್ ಆಗಿದೆ ಸಾರಿ.
ಲಾಸ್ಟ್.
ನೋಡಿ ಇದು ಹೆಂಗಿದೆ ಸಾರಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಒಂದು 50-50 ರೇಷ್ಮೆ, ಕಾಂಚೀಪುರಂ 50-50 ರೇಷ್ಮೆ.
ಹಾ ಹಾ.
ಇದು ಬಂದು 50% ಮಿಕ್ಸ್ ಇರುತ್ತೆ ಸಾರಿದ.
ಎಸ್, ನನ್ನ ಪರ್ಸನಲ್ ಫೇವ್ರೇಟ್.
ಇದು ಒಂದು ಸಖತ್ತಾಗಿದೆ, ಪ್ಲೈನ್ ವಿತ್ ಬುಟ್ಟ, ಒಂದ್ ಸೈಡ್ ಬಿಗ್, ಒಂದ್ side small border, beautiful item, ಸಖತ್ತಾಗಿದೆ.
ಹ್ಮ್.
ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 50-50 ರೇಷ್ಮೆ ಸೀರೆ ಇದು.
ಲೈನ್ಸು, ಚೆಕ್ಸು, ವೆರೈಟಿ ವೆರೈಟಿ ಆಗಿ ಬರುತ್ತೆ ಇದೆಲ್ಲ ನೋಡಿ. ಡಿಫ್ರೆಂಟ್ ಐಟಮ್ ಇದು.
ಒಂದಕ್ಕಿಂತ ಒಂದು ಸಖತ್ ಐಟಮ್, ಕಲರ್ಸ್ ಅಂತೂ ಸೂಪರ್ ಆಗಿದೆ. ಇದೆಲ್ಲ ಬಂದ್ರೆ ನಿಮಗೆ 3800 ರೂಪಾಯಿ ಆಗಿರುತ್ತೆ.
3800.
3800 ರೂಪಾಯಿ ಸೂಪರ್ ಐಟಮ್ ಮೇಡಮ್ ಇದು. ಉಟ್ರೆ ತುಂಬಾ ಖುಷಿ ಆಗ್ತಾರೆ. ಇದು ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ತುಂಬಾನೇ ವೆರೈಟೀಸ್ ಇದೆ. ಸೊ ಈ ಪ್ರೈಸಲ್ಲಿ ನಿಮಗೆ 50-50 ಸಿಲ್ಕ್ ಸ್ಯಾರೀಸ್ ಬಂದ್ಬಿಟ್ಟು ಅದೇ ನೋಡ್ಲಿಕ್ಕೆ ಹಚ್ಚಸ್ ಲೈಕ್ ನಂಗೆ ಪ್ಯೂರ್ ಥರನೇ ಫೀಲ್ ಆಗುತ್ತೆ.
ಹೌದು
ಈ ಸ್ಯಾರಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಈಗಲೇ ಬನ್ನಿ, ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಒಂದು 4000 ರುಪೀಸ್ ಅಲ್ಲಿ ಒಂದು ಎಕ್ಸಲೆಂಟ್ ಸಾರಿ ತೋರಿಸ್ತಾ ಇದ್ದೀನಿ.
ಓಕೆ.
4000 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಬ್ರೋಕೆಡ್ ಸಾರಿ ವಿತ್ ಕುಟ್ಟು ಕಾಂಟ್ರಾಸ್ಟ್, ಸಖತ್ತಾಗಿದೆ ಸಾರಿ.
ಹಾಂ ಹಾಂ
ಈಗ ನಾನು ರಿಸೆಪ್ಷನ್ ಕೊಡಂತ ಸಾರಿ ಅಂತ ಹೇಳ್ದಲ್ಲ, ಅದೇ ತರ ಸಾರಿ ಇದು.
ಓಕೆ. ಹಾಂ.
ಬಹಳ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ಲುಕ್, ಲೇಟೆಸ್ಟ್ ಆಗಿದೆ ಸಾರಿ. 4000 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಮೇಡಮ್ ಇದು.
ಓಕೆ
4ರಿಂದ 4,500 ಬರುತ್ತೆ ಮೇಡಮ್.
ಓಕೆ.
4000 to 4500. ಯಾಕಂದ್ರೆ ವೆರೈಟೀಸ್ ತುಂಬಾ ವೆರೈಟೀಸ್ ಬರುತ್ತೆ ಇದರಲ್ಲಿ. ನೋಡಿ, 4ರಿಂದ 4,500 ರೂಪಾಯಿದಲ್ಲಿ ಒಂದು ಬ್ಯೂಟಿಫುಲ್ ಐಟಮ್, ಸಖತ್ತಾಗಿರ್ತಂತ ಬ್ರೋಕೆಡ್ ಸಾರಿ ನೋಡಿ, ತುಂಬಾನೇ ಚೆನ್ನಾಗಿದೆ.
ಎಸ್.
ವೆರೈಟಿ ಅಂತೂ ಸೂಪರ್ ಆಗಿದೆ, ಲುಕ್ ಕೂಡ ಸಖತ್ತಾಗಿ ಕಾಣುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ತುಂಬಾನೇ ವೆರೈಟೀಸ್ ಇಟ್ಟಿದ್ದಾರೆ.
ವೆರೈಟಿ ಆಗಿದೆ ಸಾರಿ.
ಸೊ ಈ ದಿನದ ಕಲೆಕ್ಷನ್ಸ್ ಅಲ್ಲಿ ಬಂದ್ಬಿಟ್ಟು ನಿಮಗೆ 3000 ರೂಪಾಯಿಂದ 5000 ರೂಪಾಯಿ ತನಕ ವೆರೈಟೀಸ್ಗಳನ್ನ ತೋರಿಸ್ತಾ ಇದಾರೆ.
ಹೌದು ಹೌದು ಹೌದು. ಇದಂತೂ ಕಲರ್ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ ಮೇಡಮ್ ಇದು.
ಎಸ್, ಸ್ಕರ್ಟ್ ಬಾರ್ಡ್ರು ಇದೆ, ಶಾರ್ಟ್ ಬಾರ್ಡ್ರು ಇದೆ.
ಹೌದು ಹೌದು, ಎಲ್ಲಾ ತರ ಬಾರ್ಡರ್ ಇದೆ. ಉಟ್ಟೋರಂತೂ ಬಹಳ ಖುಷಿ ಪಡ್ತಾರೆ. ಡಿಫ್ರೆಂಟ್ ವೆರೈಟಿ ಕಲರ್ಸ್ಗಳಂತೂ ನೀವು ಇಷ್ಟಪಡಂತ ಕಲರ್ಸ್ಗಳೇ ಸಿಕ್ಕತ್ತೆ.
Yes,
ಇದೆಲ್ಲ ಬಂದ್ರೆ 4ರಿಂದ 4,500 ರೂಪಾಯಿ ಬರುತ್ತೆ.
super sir.
Super item madam.
Yes, so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಒಂದು ಬ್ರೈಡಲ್ ಟಿಶ್ಯೂ ಕೊಡ್ತಾ ಇದೀನಿ, ಮೀನಾ ಟಿಶ್ಯೂ ಬ್ರೈಡಲ್ ಸಾರಿ.
ಎಸ್.
ಇದು 25, 30, 40,000 rupees saree ಏನ್ ಉಡ್ತೀರಾ, same to same saree imitation ಅಲ್ಲಿ ಕೊಡ್ತಾ ಇದೀನಿ.
ಹಾಂ.
ಸೂಪರ್ ಆಗಿದೆ, ಬನ್ನಿ, ಬೇಗ ಬನ್ನಿ, ಖರೀದಿ ಮಾಡಿ. ಸಖತ್ತಾಗಿದೆ ಐಟಮ್ ನೋಡಿ. 5,000 ರೂಪಾಯಿ ಹೆಂಗಿದೆ ನೋಡಿ ಸಾರಿ.
ವಾವ್.
ಪ್ಯೂರ್ ಇದ್ರ ಪಕ್ಕದಲ್ಲಿ ಇಟ್ಬಿಟ್ರೆ ಪ್ಯೂರ್ಗಿಂತ ಇದೆ ಜ್ವರ ಕಾಣುತ್ತೆ, ಹಂಗಿದೆ ಸಾರಿ ಇದು.
<laughs>
5,000 ರೂಪಾಯಿ, ಸಖತ್ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 5000 ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಸ್ಯಾರೀಸ್ ಅಂತ.
ಹೌದು, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹೆಂಗಿದೆ ಕಲರ್ಸ್ಗಳೆಲ್ಲ ಲೈಟ್ ಶೇಡ್ಸ್.
ಸೊ ಇದೆಲ್ಲ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಅಂಡ್ ಈ ಸ್ಯಾರಿ ಇದು ಬಂದ್ಬಿಟ್ಟು ಈ ಪ್ರೈಸ್ಗೆ ಸಚ್ ಎ ವರ್ತಿ ಅಂತಲೇ ಹೇಳ್ಬೋದು. ಇವಾಗ ಟ್ರೆಂಡಲ್ಲಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರಿ ಇದಾಗಿರುತ್ತೆ. ಸೊ ತುಂಬಾನೇ ಪ್ರೀಮಿಯಂ ಆಗಿರುತ್ತೆ. ರೇಂಜ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್ ರೇಂಜಲ್ಲಿದೆ.
ಯುಗಾದಿ ಹಬ್ಬಕ್ಕೆ ಅಥವಾ ಫಂಕ್ಷನ್ಸ್, ಪಾರ್ಟೀಸ್ಗಳಿಗೆ, ಫೆಸ್ಟಿವಲ್ಸ್ಗಳಿಗೆ ಏಂತಕ್ಕೆ ಬೇಕಾದರೂ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಮದುವೆ ಇಟ್ಕೊಂಡಿದ್ದೀರಾ ಅಂದರೆ ಗೃಹ ಪ್ರವೇಶಕ್ಕೋ, ಸೀಮಂತಕ್ಕೋ ಅಥವಾ ಎಂಗೇಜ್ಮೆಂಟ್ಸ್ಗೋ, ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ರ ಒಳ್ಳೆ ಲೈಕ್ ಪ್ಲೆಸೆಂಟಾಗಿ ಕಾಣಬೇಕು, ಒಂದು ಒಳ್ಳೆ ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿ ಉಡಬೇಕು ಅಂದರೂ ಕೂಡ ನೀವು ಧಾರಾಳವಾಗಿ ಇಲ್ಲಿ ಬಂದು ಈ ಸ್ಯಾರಿಗಳನ್ನ ಖರೀದಿ ಮಾಡ್ಕೊಬೋದು.
ತುಂಬಾ ಚೆನ್ನಾಗಿದೆ.
ಯೂಶಲಿ ನನ್ನ ರೆಕಮೆಂಡೇಶನ್ಸ್ ಇರುತ್ತೆ ಎಲ್ಲ ವಿಡಿಯೋದಲ್ಲೂ. ಆ್ಯಂಡ್ ಈ ವಿಡಿಯೋವಿನ ನನ್ನ ರೆಕಮೆಂಡೇಶನ್ ಬಂದ್ಬಿಟ್ಟು ಆಬ್ವಿಯಸ್ಲಿ ಈ ಸ್ಯಾರಿನೇ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಈ ಸ್ಯಾರಿಗಳನ್ನ ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು.
ಬಟ್ ಈ ಪ್ರೈಸ್ಗೆ ಸೂಪರ್ ವರ್ತಿ price madam.
Yes sir.
ಸಖತ್ತಾಗಿದೆ ಸಾರಿ. ಸೇಮ್ ಪ್ಯೂರ್ ಏನ್ ಬರುತ್ತೆ, ಸೇಮ್ ಟು ಸೇಮ್ ಫಿನಿಶಿಂಗ್ ಇದೆ.
ಇಮಿಟೇಟ್ ಮಾಡಿದ್ರ, ಸೊ ಎಕ್ಸಾಕ್ಟ್ ರೆಪ್ಲಿಕಾ ಅಂತ ಕೂಡ ಹೇಳ್ಬೋದು, ಇನ್ಸ್ಪೈರ್ಡ್ ಅಂತ ಕೂಡ ಮೆನ್ಷನ್ ಮಾಡ್ಬೋದು.
ಹೆಂಗಿದೆ ಮೇಡಮ್ ಸಾರಿ! ಎಸ್ ಮೇಡಮ್, ಸಖತ್ತಾಗಿ. ಹೌದು, ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಪ್ಯೂರ್ ಮೀನಾ ಟಿಶ್ಯೂ ಸಾರಿ,
ಹಾಂ, ಎಸ್.
ಸಖತ್ ಸೂಪರ್ ಸಾರೀಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5000 ರೂಪಾಯಿಗೂ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
Thank you sir.